ಫ್ರೆಂಡ್ಸ್ ನೋಡಿ, ನಮ್ಮ ಮನೇಲಿ ಇದ್ದೀನಿ ನಾನು.
ಏ ಏನ್ ಟೀ ಐತೆ.
ಅಣ್ಣ, ಇನ್ನು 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 ಏನೋ ಬೇಕಾ?
ಆಮೇಲೆ ಲೇಟ ತಗೊಂಡ ನಂಗೆ ಲಾಸ್ ಆಯಿತು. ಏನು ಮಾಡ್ತಿದ್ಯಾ? ನನ್ನ ತಲೆ ತಿಂದಿರೋ ಸಾಲದು ಅಂದ್ಬಿಟ್ಟು ಮೀನ್ ತಲೆ ಬೇರೆ ತಿಂದೆ ಹೋಗ್ಬಿಟ್ಟು. ಅಪ್ಪ ನಾನು ಸಣ್ಣ ಆಗಿದ್ದೀನಂತೆ, ಹೌದಾ? ಅಮ್ಮನು ಮಲ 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 ಅಂತ ಮರಳ್ತಿದೆ ಫ್ರೆಂಡ್ಸ್ ಪುದೀನ ಗಿಡ. ಸಹ ಇದ್ರಲ್ಲಿ ಕುಟ್ಟೋದು ಫ್ರೆಂಡ್ಸ್, ಟಕ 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 ಟಕ. ಯಾರಣ ಮಾಡಿಕ್ಕಿದಾಗ ಹೊಟ್ಟೆ ತುಂಬ ತಿನ್ಬೋದು. ಇಟ್ಕೊಂಡು ಗುಡ್ಸೋದಲ್ಲಮ್ಮ ಇದನ್ನ, ಚೇರ್ ಹಾಕೊಂಡು ಗುಡ್ಸೋದು ಇದು.
ಮಾಡ್ಕೊಂಡು ಏ ಏನೋ ಮುಟ್ಬಿಟ್ಟಿದ್ದೀನಿ.
ಹ್ಞೂ, ಏನೋ ಮುಗ್ಬಿಟ್ಟೆ. ಇಲ್ಲ, ಎಷ್ಟು ಉದ್ದ ಇದೆ ಫ್ರೆಂಡ್ಸ್, ಬ್ಯೂಟಿಫುಲ್ ಬೋಂಡ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಬೋಂಡ. ಪಾಪ ಅವಾಗೆ ಎರಡು ಜಿರಳೆಗಳು ಬಂದು ತಲೆ ಮೇಲೆ ಕುತ್ಕೊಬಿಟ್ಟಿತ್ತು. ಇಲ್ಲ ಇಲ್ಲ ಇಲ್ಲ, ಸುಳ್ಳು ಸುಳ್ಳು, ಒಂಬತ್ತು. This is ಪುದೀನ ಸೊಪ್ಪು. ಮತ್ತೆ ಹೇಳ್ದೆ ಅವಾಗೆ
ಲೈಕ್ ಮಾಡಿ.
ಹ್ಮ್ ಅಮ್ಮ ನಿಂತ್ಕೊಂಡ್ ಗುಡಿಸ್ಬೇಕನ್ನೋದು ಎಷ್ಟೊತ್ತು ವರ್ಷಗಳ ಕನಸಂತೆ. ಯಾಕೆ ಸಣ್ಣಾಗಿರೋದು ನೀನು? ನೀನು ಸಣ್ಣಾಗಕ್ಕೇನು ಕಾರಣ? ಮುದ್ದೆ, ಚಿಕನ್ ಸಾರು, ಕಬಾಬ್ ಫ್ರೆಂಡ್ಸ್. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome to our channel. ನಾನು ಎಲ್ಲಿದ್ದೀನಿ ಅಂತ ನೋಡ್ತಿದ್ದೀರಾ ಫ್ರೆಂಡ್ಸ್? ನೋಡಿ, ನಮ್ಮ ಮನೇಲಿ ಇದ್ದೀನಿ ನಾನು. ಯಾವ ಮನೆ ಅಂತಂದರೆ ಇಲ್ಲೊಬ್ರು ಓನರ್ ಮನೆ ಗುಡಿಸ್ತಾ ಇದ್ದಾರೆ ನೋಡಿ, ಅವ್ರ ಮನೇಲಿ ಇದ್ದೀನಿ ತಾನೇಮ್ಮ. ನೀನು ಓನರಾ? ಮತ್ತು ನಾನೇನು ಕೀಪರಾ?
ಹಾಳು
ನಿಮ್ಮ ಮನೆ ಕಾಯೋಳ ನಾನು?
ಹಾಳು ಹಾಳು.
ಅದೇ ಆಳು ಕೀಪರ್ ನಾನು ಫ್ರೆಂಡ್ಸ್. ಸೊ ಇವತ್ತು ನಾವು ಯಾವ ವಾರಮ್ಮ ಇವತ್ತು? ಮಂಗಳವಾರ, ಟ್ಯೂಸ್ಡೇ ವ್ಲಾಗ್ ಇದು. ಮಾರ್ನಿಂಗೇ, ಮಾರ್ನಿಂಗ್ ಅಂದರೆ ಹನ್ನೊಂದು ಗಂಟೆಗೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ನೈಟ್ ಮಲಗಿದ್ದು ಎರಡು ಗಂಟೆಗೆ. ನನ್ನ ತಮ್ಮ ಎಲ್ಲ ಹೋಗಿದ್ದು ಅಂದ್ಬಿಟ್ಟು ಎರಡು ಗಂಟೆಗೆ ಮಲಗಿದ್ದು, ಬೆಳಗ್ಗೆ ಬೇಗ ಎದ್ದಿದ್ದೀನಿ ಫ್ರೆಂಡ್ಸ್. ಎಷ್ಟು ಗಂಟೆಗೆ ಅಂತಂದರೆ ಹತ್ತು ಗಂಟೆಗೆ ಎದ್ದಿದ್ದೀನಿ ಅಲ್ಲಮ್ಮ? ಇಲ್ಲ ಇಲ್ಲ ಇಲ್ಲ, ಸುಳ್ಳು ಸುಳ್ಳು, ಒಂಬತ್ತುವರೆಗೆ ಎದ್ದಿದ್ದೀನಿ ಫ್ರೆಂಡ್ಸ್. ಕರೆಕ್ಟಾಗಿ ಏಳು ಅವರ್ ಕೂಡ ನಿದ್ದೆ ಆಗಿಲ್ಲ. ಸೊ ಫೈನಲಿ ಎದ್ದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. I hope ನಿಮಗೆ ಇವತ್ತಿನ ವೀಡಿಯೋ ಇಷ್ಟ ಆಗುತ್ತೆ ಅಂತ. ವೀಡಿಯೋ ಕೊನೆ ತನಕ ವಾಚ್ ಮಾಡಿ. ಇನ್ನೂ ಕೂಡ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹ್ಞೂ,
ಹಾಗೆ ಇವತ್ತಿನ ವೀಡಿಯೋ ತಪ್ಪದೆ ಒಂದು ಲೈಕ್ ಮಾಡಿ ಅಂತೇಳು.
ಲೈಕ್ ಮಾಡಿ.
ಹ್ಞೂ ಸೊ ವೀಡಿಯೋನ ಕರೆಕ್ಟಾಗಿ ವಾಚ್ ಮಾಡಿ ಫ್ರೆಂಡ್ಸ್. ನಮ್ಮ ಅಮ್ಮ ಮನೆ ಗುಡಿಸೋ ತೋರಿಸಿದ್ದೀನಿ ನೋಡಿ, ಎಷ್ಟು ಸ್ಟೈಲಾಗಿ ನಿಂತ್ಕೊಂಡು ಗುಡಿಸ್ತವ್ರೆ ಅಂತ. ನಮ್ಮ ಅಮ್ಮ ನಿಂತ್ಕೊಂಡು ಗುಡಿಸ್ಬೇಕನ್ನೋದು ಎಷ್ಟೋ ವರ್ಷಗಳ ಕನಸಂತೆ. ಅದಕ್ಕೆ ಹೋದ ವರ್ಷ ಹೋಗ್ಬಿಟ್ಟು ಈ ಬಾಂಬೆ ಪರ್ಕೆ ತಗೊಬಂದವ್ರೆ. ಇದನ್ನ ಬಾಂಬೆ ಪರ್ಕೆ ತರ್ತಾನಮ್ಮ, ಮುಂಬೈ ಅಂತಲೂ ಕೂಡ ಕರಿಬೋದು. ಸೊ ಬಾಂಬೆ ಪರ್ಕೆಯಲ್ಲಿ ಮನೆ ಗುಡಿಸ್ತಾ ಇದ್ದಾರೆ ನೋಡ್ಕೊಳ್ಳಿ.
ಮೊನ್ನೆ ಯಾರೋ ಬಂದಿದ್ರು, ನೂರು ರೂಪಾಯಿಗೆ ಒಂದು ಜೊತೆ ಪರ್ಕೆ ಇಸ್ಕೊಂಡೆ.
ಹ್ಞೂ ಎರಡು ಕೊಟ್ರಾ ನೂರು ರೂಪಾಯಿಕಾ? ಫ್ರೆಂಡ್ಸ್, ಡಿ ಮಾರ್ಟಲ್ಲಿ ಇದು ಎಷ್ಟು ಕೊಟ್ಟಿದ್ದೆ? ಹ್ಞೂ, ಈ ಫ್ಯಾಮಿಲಿ ಮಾರ್ಟ್ ಫ್ಯಾಮಿಲಿ ಮಾರ್ಟಲ್ಲಿ ತೊಗೊಂಡಿದ್ದೆ ನಾನು.
ಹ್ಞೂ
ಫ್ಯಾಮಿಲಿ ಮಾರ್ಟಲ್ಲಿ ಎಂಬತ್ತೆರಡು ರೂಪಾಯಿಗೆ ಏನೋ ತೊಗೊಂಡಿದ್ದೆ, ಎಪ್ಪತ್ತೆರಡು ರೂಪಾಯಿ ತೊಗೊಂಡಿದ್ದೆ.
ಎಂಬತ್ತು.
ಫ್ರೆಂಡ್ಸ್, ನಾನು ಎಷ್ಟು ಲೂಸ್ ಅಂದರೆ ನಮ್ಮ ಮನೇಲಿರೋ ಪೊರ್ಕೆನ ನೂರ ಇಪ್ಪತ್ತು ರೂಪಾಯಿ ಕೊಟ್ಟಿದ್ದೀನಿ ಡಿ ಮಾರ್ಟಲ್ಲಿ. ಅವಾಗ ಫ್ಯಾಮಿಲಿ ಮಾರ್ಟಲ್ಲಿ ಆಫರ್ ಬಿಟ್ಟಿದ್ದೆ ಅಂದ್ಬಿಟ್ಟು ನಮ್ಮ ಅಮ್ಮ ಅಲ್ಲಿ ತಗೋಬಿಟ್ರು. ನಾನು ಅವಾಗ ತಗೊಂಡಿಲ್ಲ, ಆಮೇಲೆ ಲೇಟಾಗಿ ತೊಗೊಂಡು ನಂಗೆ ಲಾಸ್ ಆಯಿತು ಅಲ್ಲಮ್ಮ. ಎಲ್ಲ ತೋರಿಸಿ ನೋಡೋಣ, ನೂರು ರೂಪಾಯಿಗೆ ಜೋಡಿ ಹೆಂಗೆ ಬಂದಿರೋ ಪೊರ್ಕೆ ನೋಡೋಣ.
ನೋಡೋಣ.
ಫ್ರೆಂಡ್ಸ್, ನಿಮ್ಗೊಂದು ಆಶ್ಚರ್ಯ ತೋರಿಸ್ತೀನಿ ನೋಡಿ. ಇಲ್ಲಿಂದ ಐತೆ, ಇಲ್ಲಿಂದ ಎಷ್ಟು ಉದ್ದ ಐತೆ ಫ್ರೆಂಡ್ಸ್. ನಿಂತ್ಕೊಂಡಲ್ಲ ಇದನ್ನ ನೋಡಿ, ಹಿಂಗೆ ನಿಂತ್ಕೊಂಡು ಕೂರ್ಸೋಕ್ಕಾಗಲ್ಲ, ಇಷ್ಟ ಇದೆ. ಇದು ಎರಡು ಪೊರ್ಕೆ ನೂರು ರೂಪಾಯಿ ಕೊಟ್ಟಿದ್ದಾರಂತೆ. ಏನು ಕಮ್ಮಿ ಪೊರ್ಕೆ ತಗೊಂಡಿದ್ದೀನ ಫ್ರೆಂಡ್ಸ್? ಇಲ್ಲಿ ನೋಡಿ,
ಗುಡಿಸ್ಬೇಡ.
ನಿಂತ್ಕೊಂಡು ಗುಡ್ಸೋದಲ್ಲಮ್ಮ ಇದನ್ನ, ಚೇರ್ ಹಾಕೊಂಡು ಗುಡ್ಸೋದು ಇದು.
ಹ್ಞೂ, ಮಲ್ಕೊಂಡು ಗುಡ್ಸೋದ ನೋಡು. ಇಂಥ ಕೆಲಸ ಮಾಡಂದ್ರೆ ಮಾಡ್ತೀಯ.
ಏನು ತಗೊಂಡಾರ ಇದು ಇಷ್ಟುದ್ದು? ಫ್ರೆಂಡ್ಸ್ ನೋಡಿ, ಧೂಳು ಉದಿಸ್ಬೋದು ಆರಾಮಾಗಿ. ನೋಡಿ ಎಷ್ಟು ಹೈಟ್ ಇದೆ ಅಂತ. ಇದು ಹಂಗೆ ಉದುರ್ಸ್ಕೊಟ್ಬಿಡ್ತೀನಿ ಪಾಪ. ನಮ್ಮ ಅಮ್ಮ ಮನೆಗೆ ಧೂಳು ಉದುರಿಸಿಲ್ಲ ಅಂದ್ರೆ ಅಮ್ಮ ಮಂಗಳವಾರ ಧೂಳು ಉದುರಿಸ್ಬಾರ್ದಂತೆ ಅಮ್ಮ. ನನ್ಕ ನನಗೂ ಗೊತ್ತಿರಲಿಲ್ಲ, ವೀಡಿಯೋದಲ್ಲಿ ಹೇಳಿದ್ರು ಮಂಗಳವಾರ ಧೂಳು ಉದುರಿಸ್ಬಾರ್ದಂತೆ, ದೇವ್ರ ಪಾದ ತೊಳಿಬಾರ್ದಂತೆ, ನೈಟ್ ಹೊತ್ತು ಬಟ್ಟೆಗಳು ಒಗಿಬಾರ್ದಂತೆ, ನೈಟ್ ಹೊತ್ತು ಬಟ್ಟೆ ಗಡಿ ಬಟ್ಟೆ ಈಚೆ ಕಡೆ ಆರ್ಸಂಗಿಲ್ವಂತೆ. ಹ್ಞೂ ಎಲ್ಲ ಐತೆ ತಗ, ಎತ್ತಿಕ್ಬಿಡು. ನೋಡಿ ಫ್ರೆಂಡ್ಸ್, ಎತ್ತಿಕ್ಕಂದ್ರೆ ಕೋಪ ಹೆಂಗೆ ಬರ್ತಿದೆ, ಇವಳು ಎತ್ಕೊಳ್ಳೋದು ನಾನು ಎತ್ತಿಕ್ಬೇಕಂತ ತಾನೇಮ್ಮ.
ನಾ ಆಚೆ ಹಾಕು, ಉದುರ್ಸೋಣ ಬೇಕು.
ನೋಡಿ ಫ್ರೆಂಡ್ಸ್, ಸುಮ್ಮನೆ ಇದಕ್ಕೆ ನೂರು ರೂಪಾಯಿ ಕೊಟ್ಟವ್ರು ನಮ್ಮ ಅಮ್ಮ. ಇದೇನು ಇಷ್ಟುದ್ದ ತಗೊಂಡವಳು ಅಂತ ಗೊತ್ತಿಲ್ಲ. ನಮ್ಮ ಅಪ್ಪ ನೋಡಿ ಯಾಕೇನಾದ್ರು ತಗೊಂಡವಳು ಇಷ್ಟುದ್ದ.
ಯಾಕೆ ಹಂಗೆ ಅಂತೀರಿ?
ಸುಮ್ಮನೆ ಅಂದ್ರೆ ಬಿಡಮ್ಮ, ಏನು ಗಣ್ಣೇನೋ ಅನ್ನಂಗಿಲ್ಲೇನೋ. ಸೊ ಈ ಥರ ಫ್ರೆಂಡ್ಸ್ ನೋಡಿ ಕೊನೆ ತನಕ ಇವತ್ತು ಚೆನ್ನಾಗಿರುತ್ತೆ ಡೇ ಡೇ ಯಾವ ಥರ ಹೋಗುತ್ತೆ ಏನೋ ಅಂದ್ಬಿಟ್ಟು. ಊರಿಗೆ ಹೋಗೋದಾ ಇವತ್ತು ಹೋಗಲ್ವಾ ಏನು ಗೊತ್ತಿಲ್ಲ ಫ್ರೆಂಡ್ಸ್. ನೀವು ನೋಡ್ರೆ ನಿಮಗೆ ಗೊತ್ತಾಗುತ್ತೆ ಇವತ್ತೇನು ಮಾಡ್ತೀನಿ ಅಂತ ಅಂದ್ಬಿಟ್ಟು. ಇವಾಗ ನೋಡಿ ಫ್ರೆಂಡ್ಸ್, ನಾವು ಅಪ್ಪ ಕಾಲ್ ಮಾಡ್ತಾಯಿದ್ದೀನಿ. ಏನಕ್ಕೆ ಕಾಲ್ ಮಾಡ್ತಿದ್ದೀನಿ ಅಂತ ಅಂದ್ಬಿಟ್ಟು ನೀವೇ ಕೇಳಿಸ್ಕೊಳ್ಳಿ. ನಾವು ಅಪ್ಪ ಏನು ಹೇಳ್ತಾರೆ ಅದನ್ನು ಇಂಪಾರ್ಟೆಂಟಾಗಿ ಕೇಳಿಸ್ಕೊಳ್ಳಿ, ಸರಿನಾ?
ಹ್ಞೂ,
ರಿಂಗ್ ಆಗ್ತಿದೆ ನೋಡಿ. ಎಲ್ಲ ಇದೆಯಾ? ತಿಂದಾ? ಯಾಕ ಅಪ್ಪ ನಾನು ಸಣ್ಣ ಆಗಿದ್ದೀನಂತೆ, ಹೌದಾ? ಅಮ್ಮನು ನೋಡ್ದಮ್ಮ, ಯಾವ್ದಿಲ್ಲ ಎತ್ತ ಅಂತೈತೆ, ಕರೆಕ್ಟಾಗಿ ಹೇಳಪ್ಪ. ಸಣ್ಣಾಗಿಲ್ಲ ನಾನು, ಕಪ್ಪಗಾಗ್ಬಿಟ್ಟಿದ್ದೀನಿ ತಾನೆ? ಕಪ್ಪಾಗಿರೋ ಮತ್ತೆ ಕಂಡಿಟ್ಬಿಟ್ಟ ನೀನು. ಇವಾಗ ಕರೆಕ್ಟಾಗಿ ಹೇಳ, ಸಣ್ಣ ಆಗಿದ್ದೀನಾ ಅಮ್ಮನು? ಅಂದ್ರೆ ಎಮ್ಮೆ ಥರ ಹಂಗೆ ದಪ್ಪಗಿದ್ದೀನಿ ಅಂತನಾ? ಅಪ್ಪ ಹೇಳಪ್ಪ. ಏನು ಊನ ನ್ಯಾ ನಿಮ್ಮ ಹೆಂಡ್ತಿ ಇನ್ಯಾರ ಹೇಳ್ತಾರೆ? ಅಮ್ಮ ಅಲ್ಲೋಡಮ್ಮ, ಅಪ್ಪನ ಹೆಂಗೆ ಹೇಳ್ತಿದ್ದೆ ಮಕ್ಕಳ್ದಂಗೆ ಸಣ್ಣ ಆಗಿಲ್ಲ ಇತ್ತು ಅಂತ.
ಫೋನ್ ಮಾಡಂತ ನಾನು ಹೇಳಿದ್ನಾ? ಫೋನ್ ಮಾಡಿ ಕೇಳು.
ಥೂ, ನಿಂಗೆ ಹೋಗಿ ಹೋಗಿ ಫೋನ್ ಮಾಡ್ದನಲ್ಲ, ಇಕ್ಬಿಟ್ಟು ಹೋಗಿ ಸೈಲೆಂಟಾಗಿ.
ಕರೆಕ್ಟಾಗಿ ನಿಮ್ಮ ಅಪ್ಪನ ಹೇಳ್ಬಿಡ್ತಾನೆ ಅಂತ ಹೇಳಿದ್ನ ನಾನು? ನಾನು
ತಿಂದಿಲ್ಲ ಯೋ ಇನ್ನ ಅನ್ನ ರಸ ತಿಂದ ನೀನು?
ತಿಂದಿಲ್ಲ, ತಿನ್ಬೇಕು.
ಯೋ ಹೋಗಿ ಫಸ್ಟ್ ತಿನ್ನೋಗ.
ಇಲ್ಲೇ ಮುತ್ತರ್ಗಲ್ಲಿ ಈ ಕಡೆ ಹುಡುಗಿ ಯಾರನ್ನ ಕರ್ಕೊಂಡು ಹೋಗಿಲ್ಲ.
ನಾನು ಸಣ್ಣಾಗಿದ್ದೀನಿ ಅಂತ
ಹೌದಾ, ಅಮ್ಮನ ಸಣ್ಣ ಆಗೋಳಂತೆ. ಹೌದಾ?
ಯಾರೆಲ್ಲ
ನಾನು ಹೇಳ್ತಾ ಇದ್ದೀನಿ,
ನಮ್ಮ ದಪ್ಪ ಆಗ್ಬಿಟ್ಟವಳ.
ದಪ್ಪ ಆಗ್ಬಿಟ್ಟವಳ. ನಿನ್ನಂತನೇ ಇರಬೇಕು ಮಕ್ಕಳನ್ನ ದಪ್ಪ ಆಗಿದ್ಯಾ ಅನ್ನೋದು, ಹೆಂಡ್ತಿನ ಇನ್ನೂ ದಪ್ಪ ಆಗೋಳು ಅನ್ನೋದು. ಸರಿ ಆಯ್ತು ಹೋಗಪ್ಪ ಸಮಯ. ನೀನು ಯಾಕೆ ಸಣ್ಣ ಆಗ್ಬಿಟ್ಟಿದ್ಯಾ?
ಓ,
ಯಾಕೆ ಸಣ್ಣ ಆಗಿರೋದು ನೀನು? ನೀನು ಸಣ್ಣ ಆಗಕ್ಕೇನು ಕಾರಣ?
ನಿಮ್ಮ ಅಮ್ಮನ ಕಾಟ.
ನಿಮ್ಮ ಅಮ್ಮನ ಬೈದು ಬೈದು ಸಣ್ಣ ಆಗ್ಬಿಟ್ಟ.
ನಮ್ಮ ಅಮ್ಮನ ಬೈದ್ರೆ ನೀನು ಏನಕ್ಕೆ ಸಣ್ಣ ಆಗ್ಬೇಕು? ಅಪ್ಪ ಹೊಡೆದ್ರೆ ಮಾತ್ರ ಸಣ್ಣ ಆಗ್ಬೇಕಾ? ಬೈದ್ರೆ ಎಲ್ಲ ಸಣ್ಣ ಆಗ್ಬಾರ್ದು. ಎಮ್ಮೆ ಥರ ಗೊರಕೆ ಹೊಡಿತಿದ್ದೆ ನೈಟು.
ಇನ್ನೇನ್ ಮಾಡ್ತೀಯ? ಬಳಕ ಬಿಡ್ಬಿಟ್ಟ.
ಅಮ್ಮನ ಬೈದ್ರೆ ಯೋಚನೆ ಮಾಡ್ಬೇಕು ಕುತ್ಕೊಂಡು, ಬೈದ್ಬಿಟ್ಲಲ್ಲ ಅಂತ. ನೀನು ನಿದ್ದೆ ಮಾಡ್ತೀಯ, ಇನ್ನೇನಪ್ಪ ನಿಂಕ?
ರೇಷ್ಮೆ ಮಾಡು.
ಏನು ಹೇಳ್ತಾರಲ್ಲ, ಚಿಂತೆ ಇಲ್ದವ್ರಿಗೆ ಸಂತಲ್ಲಿ ನಿದ್ದೆ ಅಂತ. ಹಂಗೆ ಮಲ್ಕೊಬಿಟ್ಟು ಬೈದ್ಲು ಅಂತ ಸಣ್ಣ ಆಗ್ಬಿಟ್ಟೆ ಅಂತ ಸುಳ್ಳು ಹೇಳ್ತೀಯ ನೋಡಿ ನೀನು. ಸರಿ ಆಯ್ತು ಹೋಗಪ್ಪ ಸಮಯ, ಹೋಗಿ ತಿನ್ನೋಕೆ ಫಸ್ಟು.
ಹಾ,
ಹ್ಞೂ ಚಿಕನು
ಚಿಕನ್ ಯಾವಾಗ ತಂದ್ಕೊಡ್ಬೇಕು?
ಆ ಮುಂಚೆ ನೋಡಿದ್ರು ಬದಲ ಮೇಲೆ.
ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಅಪ್ಪನ ಕತೆ ಈ ಥರ. ನಮ್ಮಪ್ಪ ಬಂದ್ಬಿಟ್ಟು ಏನೂ ಒಪ್ಕೊಳ್ಳಲ್ಲ. ಒಪ್ಕೊಳ್ಳಲ್ಲ ಅಂದರೆ ನಮ್ಮಪ್ಪ ಹೇಳೋದೇ ನಿಜ ಆಗಿರ್ತೈತೆ. ಆದರೆ ನಿಜ ಏನಂದರೆ ನಮ್ಮಪ್ಪ ಹೇಳೋದು ನಿಜ ಆಗಿರ್ತೈತೆ ಫ್ರೆಂಡ್ಸ್. ನೀವೇ ಹೇಳಿ ಇವಾಗ ನಾನು ಸಣ್ಣ ಆಗಿಲ್ಲ ಅಂದ್ಬಿಟ್ಟು. ಅಮ್ಮ ಇಲ್ಲ ಐತೆ, ದಪ್ಪ ಆಗಿದ್ದೀನಿ ನನಗೆ. ಇಲ್ಲ ಸಣ್ಣ ಆಗಿದ್ದೀನ ಮತ್ತು ಅಪ್ಪನೇ ಅಮ್ಮ ಹಂಗೆ ಹೇಳ್ದ. ಸೊ ಕಪ್ಪಗಾಗಿದೆ ಅಂತೆ ಫ್ರೆಂಡ್ಸ್. ನಮ್ಮ ಅಪ್ಪ ನಿಜ ಹೇಳ್ತಾರೆ, ನಾನು ಕಪ್ಪಗಾಗ್ಬಿಟ್ಟಿದ್ದೀನಿ, ಬಟ್ ದಪ್ಪ ನಮ್ಮ ಅಮ್ಮನ ದಪ್ಪ ಆಗ್ಬಿಟ್ಟವ್ರಂತೆ, ನಮ್ಮ ಅಪ್ಪ ಸಣ್ಣ ಆಗ್ಬಿಟ್ಟವ್ರಂತೆ. ನಮ್ಮ ಅಪ್ಪನ ಸಣ್ಣ ಆಗೋದಕ್ಕೆ ಕಾರಣ ನಮ್ಮ ಬೈದು ಬೈದು ಸಣ್ಣ ಆಗೈತಂತೆ. ನೋಡಿ ಇದು ಸಾಂಬಾರು, ಸಾಂಬಾರಲ್ಲ ಫ್ರೆಂಡ್ಸ್, ಇದು ರಸ, ಅನ್ನ ರಸ ಮಾಡಿದ್ದಾರೆ ನಮ್ಮಮ್ಮ.
ಅಲ್ಲ,
ನೋಡ್ರಿ ಎಷ್ಟು ಚೆನ್ನಾಗಿದೆ ಅಂತ.
ಊಟಕ್ಕೆ ಬರ್ತಾ ಇದ್ದಾನೆ.
ಟೇಸ್ಟ್ ಮಾಡಿ ನೋಡೋಣ ಇರಿ.
ಅದಕ್ಕೆ ಸೋರ್ಪಯ್ಯಂಡು, ಅದಕ್ಕೆ ಫೋನ್ చేయి ಕೇಳವ ಒಯ್ಯಂಡು.
ಹ್ಞೂ ಸೂಪರ್ ಫ್ರೆಂಡ್ಸ್, ಸಕ್ಕತ್ತಾಗಿದೆ. ನಮ್ಮ ಅಮ್ಮ ಮಾಡೋ ರಸ ನೋಡಿ ಎಷ್ಟು ತೆಳ್ಳಗಿದೆ ಅಂತ. ಸಿಂಪಲಾಗಿ ಮಾಡಿರ್ತಾರೆ, ಸಖತ್ತಾಗೈತೆ.
ಶಾರಿಲ್ಲೇ ರಸ.
ಇಕ್ಬಿಟ್ಟ ಬಂದ ತಕ್ಷಣ ಒಂದು ಕೆಲಸ, ನನ್ನ ಪರ್ಮನೆಂಟ್ ಕೆಲಸ ಅಲ್ಲ ನಮ್ಮ ಅಪ್ಪಂದು. ನೋಡಿ ಫ್ರೆಂಡ್ಸ್, ಇಬ್ರು ಕಿತ್ತಾಡ್ತವ್ರೆ. ಡಬ್ಲ್ಯೂ ಡಬ್ಲ್ಯೂ. ಅಪ್ಪ ಹಾಯ್ ಮಾಡಪ್ಪ, ಮಾಡ ಅಲ್ಲೋಡ. ಅದು ಬರ ನೀನು ತಿನ್ನಕ್ಕೆ ಬರಲ್ಲ ನೋಡಿ ಫ್ರೆಂಡ್ಸ್, ಅಪ್ಪ ಹೆಂಗೆ ತಿಂತಾರೆ.
ಆಮೋ ಕರೆಕ್ಟಾಗಿ ಸುಳ್ಳು నేను ದಪ್ಪಾಗಿದ್ದೀನಾ?
ಮತ್ತೆ ಹೇಳ್ದೆ ಅವಾಗೆ, ಆಹಾ ಕಣ್ಣು ಅವಾಗ ಹೇಳ್ತಮ್ಮ ಫೋನ್ ಹಾಕ ನೀವು ಅಮ್ಮ ದಪ್ಪ ಆಗೋಳೆ ಅಂತ.
ನೀ ಕೇಳಿಸ್ಕೊಂಡೆ ಕೇಳಿದ್ದು.
ಹ್ಞೂ ಅಪ್ಪ ಹೇಳಪ್ಪ, ಅಮ್ಮ ದಪ್ಪ ಆಗೋಳ ಆಗಿಲ್ಲ, ನೀನು ದಪ್ಪ ಆಗಿದ್ಯಾ? ಅವಾಗ ಸಣ್ಣಾಗಿದ್ದೀನಿ ಅಂತ ಇದ್ದೆ, ಇವಾಗ ದಪ್ಪ ಆಗಿದ್ದೀನಿ ಅಂತ.
ನಾನು ದೂರ ಇದ್ದಾಗ ಸಣ್ಣಾಗಿರೋದು.
ಹತ್ರ ಇದ್ದಾಗ ದಪ್ಪ ಆಗಿರೋದು.
ಕರೆಕ್ಟ್. ಮ್ಯೂಟ್ ಆಗಿದೆ ಫ್ರೆಂಡ್ಸ್. ಇವಾಗ ನಾವು ಟಿ ವಿ ನೋಡ್ಬೇಕು. ನಾವು ಅಪ್ಪ ಮನೆಗೆ ಬಂದಿದ್ದಾರೆ ನೋಡಿ, ಹನ್ನೆರಡು ಹನ್ನೆರಡುವರೆ ಟೈಮ್ ಊಟ ಮಾಡೋಕ್ಕಂತ ಮನೆಗೆ ಬಂದವ್ರೆ ಫ್ರೆಂಡ್ಸ್. ನೋಡಿ, ನಾವು ಅಮ್ಮ ಪಾತ್ರೆ ಉಜ್ತಾ ಇದ್ದಾರೆ. ನಾವು ಅಮ್ಮ ಏನ್ರಲ್ಲಿ ಪಾತ್ರೆ ಉಜ್ತಾರೆ? ಸೋಪಲ್ಲಿ ಉಜ್ತಾರೆ. ನೀವೇಂದ್ರಲ್ಲಿ ಉಜ್ತೀರಾ ಫ್ರೆಂಡ್ಸ್? ಅಮ್ಮ ಇನ್ನೊಂದು ತೋರಿಸ್ತೀನಿ. ಅಮ್ಮ ಇದು ತೋರ್ಸಮ್ಮ ಕುಟಾಣಿ. ಅಮ್ಮ ಕುಟಾಣಿ ಕೊಡ. This is our this is our ಕುಟಾಣಿ friends. ಉಜ್ಬಿಟ್ಟಿದ್ದಾರೆ, ತೊಳೆದಿಲ್ಲ ಇನ್ನು. ಇದೆಷ್ಟು ಗೊತ್ತಾ? ಇನ್ನೂರ ತೊಂಬತ್ತು ರೂಪಾಯಿ. ಅಮ್ಮ ಕುಟ್ಟೋದು ಕೊಡಮ್ಮ. ಇದ್ರಲ್ಲಿ ಕುಟ್ಟೋದು ಫ್ರೆಂಡ್ಸ್. ಟಕ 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 ತೋರಿಸ್ಲಾ? ಇಲ್ಲಿ ತೋರಿಸ್ತೀನಿ ನೋಡಿ. ಇಲ್ಲಿ ಇಟ್ಕೊಂಡು ನಿಮಗೆ ನೀವು ಕೇಳ್ಬೋದು, ಇದು ಯಾರಿಗೂ ಗೊತ್ತೇ ಇಲ್ವ ಕುಟ್ಟೋದು ಅಂತ ಅಲ್ಲಮ್ಮ? ನೋಡಿ ಫ್ರೆಂಡ್ಸ್, ನಮ್ಮ ಹತ್ರ ಪುದೀನ ಎಷ್ಟು ಚೆನ್ನಾಗಿದೆ ಅಂದ್ಬಿಟ್ಟು. ಇದು ಏನಂತಾರೆ, ಚೆಂಡು ಹೂವು, ಚೆಂಡು ಹೂವು ಪುದೀನ ನೋಡಿ, ಇಲ್ಲಿ ಪುದೀನ, ಅಲ್ಲಿ ಪುದೀನ, ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮಲ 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 ಅಂತ ಮರಳ್ತಿದೆ ಫ್ರೆಂಡ್ಸ್. ಪುದೀನ ಗಿಡ ಸಖತ್ತಾಗಿ ಬಂದ್ಬಿಟ್ಟಿದೆ. ಇದೇನು ಗಿಡ ಗೊತ್ತಾ? ಮೆಹಂದಿ ಗಿಡ ಅಂತಾರಲ್ಲ ಆ ಗಿಡ. ಇದು ಬೇರೆ ಯಾರ ಹತ್ರನೂ ಕಿತ್ಕೊಬಂದು ನಾವು ಹಬ್ಬ ಕೊಟ್ಟವ್ರೆ, ನಾವು ಮಗುಣವ್ರೆ, ಚೆನ್ನಾಗಿ ಬಂದೈತೆ. ಇದು ಆಲೋವೆರಾ ನೋಡಿ ಎಷ್ಟು ದಪ್ಪಗೆ ಎಷ್ಟು ದೊಡ್ಡದಾಗಿದೆ ಅಂತ. ಇದು ನಮ್ಮ ಬ್ಯೂಟಿಫುಲ್ ತುಳಸಿ ಫ್ರೆಂಡ್ಸ್ ನೋಡಿ. ಸೊ ಇಷ್ಟು ನಮ್ಮ ವಿಚಾರಗಳು ನೋಡಿ. ನಮ್ಮ ರೋಡೆಲ್ಲ ಕಿತ್ತಾಕ್ಬಿಟ್ಟಾರೆ. ನಮ್ಮ ರೋಡ್ಗೆ ಬಂದಿರೋ ಗತಿ ಯಾರೂ ಬರೋದು ಬೇಡ ತಾನೇವಾ? <laughs> ಪಾಪ ನಮ್ಮ ರೋಡು ಎಲ್ಲ ಕಿತ್ತೋಗೈತೆ ನೋಡ್ರಿ. ಇಲ್ಲಿಗಿದೆ, ಇಲ್ಲಿಗಿಂತ ಒಂದಡಿ ಒಂದಡಿ ಆಳ ಮಾಡಿಕ್ಕಿದ್ದಾರೆ. ಸೊ ಇದು ಯಾವಾಗ ಮುಚ್ತಾರೋ, ಇದು ಯಾವಾಗ ಸಮ ಮಾಡ್ತಾರೋ, ರೋಡ್ ಮಾಡ್ತಾರೋ ನೋಡ್ಬೇಕು. ಸೊ ಇವಾಗ ತಾನೇ ತಿಂದ್ಬಿಟ್ಟು ನಾನು ಅನ್ನರಸ ಫ್ರೆಂಡ್ಸ್, ಎರಡನೇ ಸರಿ ಅನ್ನರಸ ತಿಂದಿದ್ದೀನಿ. ಏನೋ ಚಿಕನ್ ಮಟನ್ ಮಾಡಿರ್ತಾರೆ, ತಿನ್ನೋಗು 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 ಅಂದ್ಕೊಂಡಿದ್ದು ನಾವು. ಎಡಿಟಿಂಗ್ ಮುಗಿಸ್ಕೊಂಡು ಮತ್ತೆ ಇನ್ನೊಂದು ಸರಿ ನಾವು ಬ್ಲಾಗ್ ಕಂಟಿನ್ಯೂ ಮಾಡೋಣ. ಚಿಕನ್ ತೊಗೊಂಬಂದಿಟ್ಟಿದ್ರೆ ಚಿಕನ್ ಸಾರು ಮಾಡಬೇಕು. ನಾನು ಬಿರಿಯಾನಿ ಮಾಡೋಣ ಅಂದೆ, ನಾವು ಬಿರಿಯಾನಿ ಬೇಡ ಅಂದ್ಲು. ಅದಕ್ಕೆ ಅಟ್ಲೀಸ್ಟ್ ಕಬಾಬ್ ಆದರೂ ಮಾಡೋಣ ಅಂದ್ಕೊಂಡಿನಿ. ಕಬಾಬ್ ಮಾಡ್ತೀನಿ, ಅಲ್ಲಿ ಚಿಕನ್ ಸಾಂಬಾರು ಮಾಡ್ತೀವಿ. ನೋಡೋಣ ದಿನ ಹೇಗೋಗುತ್ತೆ ಎಲ್ಲ ನೋಡಿ ಫ್ರೆಂಡ್ಸ್. ಇವತ್ತು ಟೈಮ್ ಎಷ್ಟು ಅಂತ ಮೂರುವರೆ ಆಗೋಯ್ತು. ಬೆಳಗ್ಗೆ ಬ್ಲಾಗ್ ಸ್ಟಾರ್ಟ್ ಮಾಡಿದೆ, ತಿಂದ್ಬಿಟ್ಟು ಟಿ ವಿ ನೋಡ್ಕೊಂಡಿದ್ವಿ ಅಲ್ಲವಾ. ನಾವು ಅಮ್ಮ ವೇಷ ನೋಡಿ, ಏನು ವೇಷ ಅಮ್ಮ ಇದು ನೋಡಿ ಫ್ರೆಂಡ್ಸ್, ಏನೇನು ಇಟ್ಕೊಂಡವ್ರು ನಮ್ಮ ಅಮ್ಮ ಅಂದ್ಬಿಟ್ಟು ತೋರಿಸ್ತೀನಿ. This is ಪುದೀನ ಸೊಪ್ಪು, this is ಕೊತ್ತಂಬರಿ ಸೊಪ್ಪು, this is ಕೊಬ್ಬರಿ, ಟೊಮೆಟೊ. ಒಂದೇ ಟೊಮೆಟೊ ತಗೊಂಡಿದ್ದೀಯಲ್ಲ, ಇದು ಖಾಲಿ ಜಾಡು. ಏನಕ್ಕಮ್ಮ ಇದು?
ಬೋಂಡ ತಿನ್ನಕ್ಕೆ.
ವಾವ್ ಫ್ರೆಂಡ್ಸ್, ಬ್ಯೂಟಿಫುಲ್ ಬೋಂಡಾ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಬೋಂಡಾ.
ಇಂದ
ಬೋಂಡಾಗೆ ಈ ಅಲಂಕಾರ ಕೊಟ್ಟಿದ್ದು ಯಾರು? ಯಾರು ಹೇಳು?
ತಿಂಡ್ರೆ ತಿನ್ನಮ್ಮ ಕುಡ್ಕೆ.
ಹಾಂ, ತಮಿಳ್ ಇಷ್ಟಪಡ್ತಾರೆ ಮನೆ, ತಮಿಳ್ ಮಾತಾಡ. ಹೌದು, ಕೇಳ್ ತುಂಬ ಜನ ಕೇಳ್ತಿದ್ರು ನಿಮ್ಮ ಭಾಷೆ ಮಿಸ್ ಮಾಡ್ಕೊಂತೀರಿ ಅಂದ್ಬಿಟ್ಟು.
ಹ್ಞೂ
ಮಾತಾಡು. ಏನಮ್ಮ ತಿಂಡೆ ಕಳಿ ಅಲ್ದ ನೀನಾ?
ತಿನ್ನಡ್ ತಿಂದಯ್ಯ ಕುಡಿಕಿರ್ಕ್ಯಾವು.
ಬೇಡ ರೇ, ಫ್ಯಾನ್ ಬೇಡ ಫ್ರೆಂಡ್ಸ್.
ಏನ ಸುಮ್ಗೆ ಇರು.
ಇದು ಏನಕ್ಕೆ ಹಿಂಗೆ ಐತೆ ಗೊತ್ತಿಲ್ಲ ಫ್ರೆಂಡ್ಸ್. ಇದು ನೋಡಿ ದಪ್ಪ ಆಗ್ಬಿಟ್ಟೈತಲ್ಲ, ಉದ್ದುದ್ದಗಾಗ್ಬಿಟ್ಟೈದ, ಅದಕ್ಕೆ ಇದು ಚೆನ್ನಾಗಿಲ್ಲ. ನಾವು ಅಮ್ಮ ಕೇಳಿದ್ರೆ ಕೂದಲು ಬೆಳೀತಾ ಇದೆ ಅದಕ್ಕೆ ಅಂತ ಹೇಳ್ತಾರೆ. ನಾವು ಅಮ್ಮ ಹೇಳೋದು ಜನ ಸುಳ್ಳ ಗೊತ್ತಿಲ್ಲ ಫ್ರೆಂಡ್ಸ್, ನೀವೇ ಕಮೆಂಟ್ ಮಾಡಿ ತಿಳಿಸಿ. ನಾವು ಬೋಂಡ ತಿಂತಾ ಇದೀವಿ, ಬೋಂಡ ಬೋಂಡ.
ಯಾಕಮ್ಮ ಏನು ಕಬಾಬ್ ಮಾಡ್ತೇ ಮಾಡಲ್ಲ? ಹಾಂ, ನೂರು ರೂಪಾಯಿ ತರ್ಸ್ಬಿಡೋಣ, ಚಿಕನ್ ಸಾರು ಮಾಡ್ಕೊಳ್ಳೋಣ ಅಂತಾರೆ. ಒಂದೂವರೆ ಕೆ ಜಿ ತಗೊಬಂದಿರೋದು ಅಷ್ಟೇ. ಸೊ ಚಿ ಸಿಂಪಲ್ ಚಿಕನ್ ಸಾರು ಮಾಡೋದು ಹೇಗೆ ನಾವು ಅಮ್ಮ ತೋರಿಸ್ಕೊಡ್ತಾ ಇದ್ದೀವಿ. ಇರಿ ನೋಡಿ ಫ್ರೆಂಡ್ಸ್, ಎರಡು ಈರುಳ್ಳಿ ತೊಗೊಂಡವ್ರೆ, ಒಂದು ಚಿಕ್ಕೇ ಚಿಕ್ಕದು ಇಷ್ಟು ತಪ್ಪದು ಎರಡು ತೊಗೊಂಡವ್ರೆ. ನಮಗೆ ಕೊತ್ತಂಬರಿ ಸೊಪ್ಪು ಇಷ್ಟು, ಒಂದೇ ಒಂದು ಟೊಮೆಟೊ ಇಷ್ಟು, ಇಷ್ಟು ಪುದೀನ. ಮಾಡೋ ವಿಧಾನ ಹೇಗೆ ನೋಡೋಣ.
ಅಷ್ಟೇ. ಯಾವುದೇ ಕಾರಣಕ್ಕೂ ಕಾಸು ಮುಟ್ಕೊಂಬೋದು ಕೊಡಲ್ಲ. ಎಲ್ಲ ಅದೇನೋ ಕೊಡೋದು ಕಾಸು.
ಯಾರಿದೆ ನಾನು ಮಾಡಿರೋದು ಈ ಥರ?
ಏ ಏನೋ ಬಿಟ್ಟಿದ್ದೀನಿ.
ಹ್ಞೂ, ಏನೋ ಮುಗ್ಬಿಟ್ಟೆ.
ಗೊತ್ತಿಲ್ಲ.
ಇದೇನು ಹತ್ತಿ ಬಂದೈತೆ?
ನೋಡೋ, ಬೈಸ್ಕೋಬೇಡ.
ನೀನು ಮಾಡೋದಕ್ಕೆಲ್ಲ ನಾನು ನಾನು ಹೊಣೆನಾ ಮತ್ತೆ? ಏನು ಹಚ್ತಾ ಇದೀಯ ಇವಾಗ?
ಇವಾಗ ಮುಂದೆ ಹೋಗೋ ಬಟನ್ ಒತ್ತಾ ಇದ್ದೀನಿ.
ಮುಂದೆ ಬಟನ್ ಹೆಂಗೆ ಗೊತ್ತ್ಯಾ? ಬ್ಯಾಕ್ ಹೊತ್ತು.
ಯಾವುದಿದಾ?
ಯಾವ್ದದು ಬ್ಯಾಕಾ? ತೋರ್ಸಲ್ ಕರೆಕ್ಟಾಗಿ. ಯಾವ್ದು ಬ್ಯಾಕ್ ಅಂತ ಎಲ್ಲೈತೆ?
ಇದು.
ಅದು ಬ್ಯಾಕಾ ನಿನ್ನ ತಲೆ?
ಮುಂದಕ್ಕೆ ಬರೋದು.
ಇದು ಇದು
ಇದು.
ಹ್ಞೂ
ಹೋಗ್ಬಿಡತ್ತ.
ತೂ ಅನ್ಬಾರ್ದಂತೆ ಅಮ್ಮ, ಲಕ್ಷ್ಮಿ ಕೋಪ ಮಾಡ್ಕೊಂತಾಳಂತೆ.
ಹ್ಞೂ.
ಕಲ್ತ್ಕೋ ಇವೆಲ್ಲ. ನಾನು ಬ್ಯಾಂಡೇಜ್ ಮಾಡ್ತಾ ಇದೀಯಾ?
ನೋಡಿ, ಎಲ್ಲ ಕಿತ್ತಾಕ್ ಮಡಗಿದ್ದೀಯ.
ನಾನಾ? ಅಯ್ಯೋ, ನಂಗೆ ಹೆಂಗೆ ಗೊತ್ತು?
ಇನ್ಯಾರು?
ಏನೇನಾಗೈತೆ ಇವಾಗ? ಟೀ ರೆಡಿ ಆಗಿದೆಯಾ ನೋಡಿ ಫ್ರೆಂಡ್ಸ್. ಮನೆಗೆ ನಾವೀಗ ಟೀ ರೆಡಿ ಆಗಿದೆ. ನಮ್ಮ ನಮ್ಮ ಮೂರು ಜನಕ್ಕೂ ಮೂರು ಗ್ಲಾಸ್ ಟೀ, ಒಂದೊಂದು ಲೀಟ್ರ್ ಐತಲ್ಲ ರೈಸು. ಚಿಕನ್ ಸಾರು ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದಾರೆ ಫ್ರೆಂಡ್ಸ್. ಚಿಕನ್ ಸಾರಿಗೆ ಏನೇನು ಖಾರ ತೋರಿಸಿದ್ರೆ ಎಲ್ಲನೂ ಫ್ರೈ ಮಾಡಿಕೊಂಡು ರುಬ್ಬಿಟ್ಟು ಖಾರ ಕಲಸಿ ಇಟ್ಟಿದ್ದಾರೆ. ಇನ್ನೇನು ಸಾರು ಕಾದರೆ ಸಾರೇ ರೆಡಿ ಆಗಿಬಿಡುತ್ತೆ. ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕೆ ಹೋಗಿಲ್ಲ. ಸೊ ನಾನು ಮಾಡಿದ್ರೇ ನಮ್ಮ ಮನೆಯಲ್ಲೂ ಕೂಡ ಚಿಕನ್ ಸಾರು ಮಾಡೋದು. ಹಾಗಾಗಿ ಏನು ರೆಸಿಪಿ ಏನು ಶೇರ್ ಮಾಡ್ಕೊಂಡಿಲ್ಲ. ಇವಾಗ ನಾವು ಟೀ ಕುಡಿಯುವಂತಹ ಸಮಯ. ಅಮ್ಮ ಹಾಯ್ ಹಾಯ್.
ಏ ಏ ಟೀ ಐತೆ.
ನನಗೂ ಕಣ್ಣುಗಳು ಕಾಣಿಸ್ತವೆ. ಬಾ ಅಮ್ಮ. ಥೂಪ್ಪ ಸ್ವಾಮಿ, ಎಲ್ಲಿ ನೋಡ್ರು ಜೀವನ ನೋಡೋದಂಗೆ ಆಗ್ತೈತೆ ನಂಗೆ. ಹೋಗಮ್ಮ. Hi, welcome to our channel.
ಆಗೋಯ್ತಾ live?
Live ಆಗೋಯ್ತು.
ಯಾಕ?
ಫೋ ಇದು ಕರೆನ್ಸಿಲ್ವಲ್ಲ, ಅದೇ ಕಣ್ಣ ಹತ್ರ
ಎಲ್ಲ ಇಬ್ರು
ಈ ಮನೇಲೇ ಇದ್ದ.
ಕಣ್ಣು ಕೆಳಗಡೆ ನೋಡು.
ಅಷ್ಟಕ್ಕೂ ಇದು ಉದುರುವಾಗ ಅದೆಲ್ಲ ನಗ್ತಾ ಇತ್ತಂತೆ.
ಇಲ್ಲ.
ಈ ಮನೆಗೆ ಹೊಸದಾಗಿ ಬಂದಿರೋ ನೀನು ನಮ್ಮನೆ ಈ ಮನೆಗೆ
ಮೀನು
ಮೀನು ತಿಂದ.
ಸೇರಿದವಳಲ್ಲ ಅಂತ ದುರಂಕಾರವಾಗಿ ಮಾತಾಡ್ಬೇಡ.
ಥೂ, ಹೋಗು, ಹಾಯ್ ಮಾಡೋಗ್ಲಿ.
ನಿಮ್ಮಿಬ್ಬರನ್ನು ನೋಡಿ.
ಇವಾಗ ನಾವು ಏನು ಮಾಡ್ತಾ ಇದ್ದೀವಿ ಅಂತಂದರೆ ವ್ಲಾಗ್ ಮಾಡ್ತಾ ಇದ್ದೀವಿ. ಇವಾಗ ಹಾಯ್ ಮಾಡು. ಆವಾಗ ಸೌಂಡ್ ಇತ್ತು, ಹಿಂಗೆ ಕುತ್ಕೊಂಡು ಹಾಯ್ ಮಾಡೋದು. ಓಹ್,
ಬೋಲ ಖಾರ.
ಮುಲ್ಲಂಗಿ
ಏನು ಬೋದು ಹಂಗೆ
ಅಲ್ಲಿ ತರಕಾರಿ ಅಂಗಡಿ ಒಂದು ಮುಲ್ಲಂಗಿ ಎತ್ಕೊಂಡೆ, ಖರ್ಚು ಫುಲ್ ಖಾರ.
ತೊಳೆದೇ ತಿಂದ್ಬಿಟ್ಟ ನೋಡಿ ಫ್ರೆಂಡ್ಸ್, ತೊಳೆದೇ ತಿಂದ್ಬಿಟ್ಟವ್ರೆ ಅವರು.
ತೊಳೆದಿತ್ತು.
ತೊಳೆದು ಬಿಟ್ಟಿಕ್ಕಿದ್ರ ನಿಂಕ?
ಒಂಬತ್ತು ಗಂಟೆ ಬಿಟ್ಟಿತ್ತು.
ಹ್ಞೂ, ಹೊಟ್ಟೆ ಹಸ್ತೈತಾ? ಹಸ್ತಿಲ್ಲ ಬಿಡು, ಯಾಕೆ ಹೇಳ? ಮೀ ಕಾವು ತಿನ್ಕೊ ಬಂದಿದ್ದೀರ, ತಗೊಬಂದ ನಂಕ ಮತ್ತೆ
ಏ, ಕಬಾಬೆಲ್ಲ ತಿಂದಿಲ್ಲ, ಬರೀ ತಲೆ.
ನನ್ ನನ್ನ ತಲೆ ತಿಂದಿರೋ ಸಾಲದು ಅಂದ್ಬಿಟ್ಟು ಮೀನ್ ತಲೆ ಬೇರೆ ತಿಂದ ಹೋಗ್ಬಿಟ್ಟು.
ಎತ್ಕೊಬರೋಣ ಅನ್ಕೊಂಡೆ, ಎತ್ಕೊಬರೋಣ ಅನ್ಕೊಂಡೆ. ಅಮಾಸೆ ಅಂತ ಇವತ್ತು.
ಪೌರ್ಣಮಿ.
ಏಯ್, ಅಮಾಸೆ
ಹ್ಞೂ, ಯಾರು ಹೇಳಿದ್ ನಿಂಕ? ಪೌರ್ಣಮಿ ಇವತ್ತು. ಇವತ್ತು ಹುಣ್ಣಿಮೆ ಫ್ರೆಂಡ್ಸ್, ಹತ್ತು ಮತ್ತು ಹನ್ನೊಂದು ಹುಣ್ಣಿಮೆ. ಇವತ್ತು ಮಧ್ಯಾಹ್ನದಿಂದ ನಾಳೆ ಮಧ್ಯಾಹ್ನ ತನಕ.
ಇವತ್ತು, ಅಮಾಸೆ ನಾಳೆ ಪೌರ್ಣಮಿ.
ಆಡಮ್ಮ, ಇವತ್ತು ಅಮಾವಾಸ್ಯೆ ನಾಳೆ ಪೌರ್ಣಮಿ ಅಂತೆ. ಹದಿನೈದು ದಿನಕ್ಕೆ ಒಂದ್ಸರಿ ಬರೋದು, ದಿನ ಬರ್ತೈತೆ ನಿಂಕ. ಸೊ ಇವಾಗ ನಾವು ಅಪ್ಪ ಬರ್ತಾ ಇದ್ದಾರೆ, ವೆಯ್ಟ್ ಮಾಡ್ತಿದ್ದೀವಿ. ಎಲ್ಲರೂ ಬಂದ ತಕ್ಷಣ ಒಟ್ಟಿಗೆ ಊಟ ಮಾಡಬೇಕು.
ಹೌದೇನು ಇವತ್ತು ಇನ್ನೂ ಬಂದಿಲ್ಲ?
ನಮ್ಮಪ್ಪನ ಮೊಸರು ಗೇಟ್ಗೆ ಅದು ಬಾಡಿಗೆ ತಂತೆ ಹೋಯ್ತಂತೆ,
ನೀನು ಇದನ್ನ ಹೇಳುವರೆಗೆ ಹೇಳ್ದೆ ನಂಕ.
ಅಲ್ಲಿಂದ ಇನ್ನೂ ಬಂದಿಲ್ಲ. ಓಕೆ ಫ್ರೆಂಡ್ಸ್, ಆಯಿತು, ತಿನ್ಬಿಟ್ಟು ಬರ್ತೀವಿ ರೀ. ತಿನ್ಬೇಕಾದ್ರೆ ಬರ್ತೀವಿ ರೀ.
ನಾವೀಗ ಹೋದ್ರು ನಾವು ಹಾಕಿದ ಸವಾಲಿಗೆ ನಾವೇ ಸೋತಂಗಾಗತ್ತೆ.
ಒಲೈ.
ಅಣ್ಣ, ನೀನ್ ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಬೇಡ. ಆ ಸುಂದರ ಮನ್ ಮನೆಗೆ ಹೋಗಿ ನಾಮಕರಣಕ್ಕೆ ಕರೆದಿದ್ರು.
ಏನು ಹಂಗೆ ನೋಡ್ತಾ ಇದ್ದೀಯಾ? ಹಾಯ್ ಮಾಡು, ಮಾಡ ಹಂಗ.
ಆದ್ರೆ ನಮ್ ಶ್ರೀಕಂಠ ಗಲ್ಲಿ ಗಲ್ಲಿಗೂ ಮೈಕ್ ಸೆಟ್ಟಲ್ಲಿ ನಿನ್ನ ಬರ್ತ್ಡೇ ಬಗ್ಗೆ ಅನೌನ್ಸ್ ಮಾಡ್ಕೊಂಡು ಬಂದಿದ್ದ.
ಹ್ಞೂ ಹಾಯ್ ಅಂತಾನಲ್ಲ, ಹಾಯ್ ಅನ್ನು, ನಮಸ್ಕಾರ ಅಂತ ಹೇಳ. ಪೋ ಹೇಳ.
ಜೊತೆಗೆ ಬೀದ್ ಬೀದಿನಲ್ಲೂ ನಿನ್ನ ಹುಟ್ಟುಹಬ್ಬದ ಫ್ಲೆಕ್ಸ್ ನ ಅಂಟಿಸಿದಾನೆ.
ಈ ಕಣ್ಣು ಚಿಕ್ಕದು ನಿನ್ಕ.
ನಿನ್ ಮೇಲಿರೋ ಬೈಕು
ಅಣ್ಣ, ಇನ್ನು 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 ಏನೋ ಬೇಕು.
ಎಲ್ಲವೂ ನಿನ್ ಬಂದೇ ಬರ್ತಾರೆ.
Hi mummy.
High ತಡ್ಕೊಬಂಗಿಲೆ ಹಿಟ್ಟು ಆರೈತು.
ಪಾಪ
ಬಾ, ತೊಳ್ದೆ ನಾನು.
ಕೈ ತೊಳ್ಕೊಬರೋಣ. ಏ ಬೈನ ತೊಳಿ.
ನೀವು ನಾನು ತೊಳ್ದೆ ಹೋಗು.
ಏ ಪಾ, ನನ್ನ ಕೈ ಗಲೀಜು ನಂದು, ನನ್ನ ಕೈ ಗಲೀಜು ಮುಟ್ಬಿಟ್ಟ ಬಾ, ಹೊಟ್ಟೆ ಗಲೀಜುತ್ತೈತೆ ಬರ.
ನೀನು ಪರವಾಗಿಲ್ಲ. ಯಾವ
ಸೊ ಫ್ರೆಂಡ್ಸ್, ನಾವು ಕೈ ತೊಳ್ಕೊಬರೋಣ. ನಮ್ಮ ಮನೇಲಿ ಇವತ್ತೇನಂದರೆ ಚಿಕನ್ ಕಬಾಬ್, ಚಿಕನ್ ಸಾಂಬಾರು, ಮುದ್ದೆ. ಲೈಟ್ ಹಾಕಿತ್ತು ಒಂದೇ ನಿಮಿಷ. ಪಾಪ ಅವಾಗೆ ಎರಡು ಜಿರಳೆಗಳು ಬಂದು ತಲೆ ಮೇಲೆ ಕುತ್ಕೊಬಿಟ್ಟಿತ್ತು
ಏನಕ್ಕ
ನೋಡಿಲ್ಲ. ಒಂದು ಬಿದ್ದೈತೆ, ಒಳಗಿಚೆ ಒಂದು ಬಿದ್ದೈತೆ.
ತಲೆ ಮೇಲೆ ಒಂದೇನ?
ಹ್ಞೂ, ವಾಶ್ರೂಮಲ್ಲಿ ಸೀತಾಂಗುಳ ಇತ್ತು, ಅದನ್ನ ಎತ್ತ ಕಾಣತ್ತ ಪರ್ಕೆ ಎತ್ಕೊಂಡೆ.
ಹ್ಞೂ,
ಪರ್ಕೆ ಎತ್ತಿನ ಕೆಳಗೆ ಉದುರಿಸಿದ್ರೆ ಮೇಲಿಂದ ಎರಡು ತಲೆ ಮೇಲೆ ಬಿದ್ದೋಗ್ಬಿಟ್ಟವೆ. ಹಿಂಗೆ ಉದುರಿಸಿದ್ ನಾವು ಒಂದೀಚೆ ಬಿದ್ದು ಒಂದು ಬಂದು ಒಳಗೆ ಬಿತ್ತು.
ನಿನ್ನ ತಲೆ ಮೇಲೆ ಹೆಂಗಿತ್ತು?
ಅದಕ್ಕೆಲ್ಲಿ ಜಾಗ ಇರ್ಲಿಲ್ವೇನೋ, ಬಂದು ತಲೆ ಮೇಲೆ ಬಿದ್ದೈತೆ.
ನೀನು ಬಂದಾಗಲೇ ಬಿದ್ದಿದ್ದು.
ಅದು ನಮ್ಮ ಅಪ್ಪ ಬೆಳೆಸಿದ ರೀತಿ.
ಓಕೆ ಪಾಪ, ಬಾ ಪಾಪ.
ಹ್ಞೂ, ರೈಸ್ ಇಲ್ಲ.
ಓಹೋ, ರೈಸು ಬಾ, ಇಲ್ಲಿ ಕುತ್ಕೋ ಬಾ. ಮುದ್ದೆ, ಚಿಕನ್ ಸಾರು, ಕಬಾಬ್ ಫ್ರೆಂಡ್ಸ್, ಟೇಸ್ಟ್ it, ಸಖತ್ತಾಗಿದೆ. ಎಷ್ಟಪ್ಪ ಇದುವ? ಎಷ್ಟಿದು?
ಮೂವತ್ತು ರೂಪಾಯಿ ಅದು.
ಮೂವತ್ತು ರೂಪಾಯ? ಇಷ್ಟು ಎಷ್ಟು ಗ್ರಾಮ್ ಐತೆ ಇದು? ನೂರು ಗ್ರಾಮ. ಸಖತ್ತಾಗೈತಲ್ವ, ಫ್ರೆಶ್ ಆಗೈತಲ್ಲ. ಇದು ಹೂವು ಹೆಸ್ರೇನು? ಈ ಎಲೆ ಹೆಸ್ರು ಬಿಲ್ಪತ್ರೆ ಅಲ್ಲ ಅಲ್ಲ, ಏನಂತಾರಮ್ಮ ಅದನ್ನ?
ಕನಕಾಂಬರ.
ಕಾಮಗಬ್ಬು.
ಕಮ್ಗೋಗ್ಲಿ. ಅಯ್ಯೋ, ನಮ್ಮ ಅತ್ತೆ ಬೇರೆ ಏನೋ ಹೆಸ್ರು ಹೇಳ್ತಾ. ಅಪ್ಪ, ಇದ್ರ ಹೆಸ್ರೇನಪ್ಪ? ಈ ಎಲೆ ಹೆಸ್ರು ಗೊತ್ತಿಲ್ಲ. ಇನ್ನೇನು ಗೊತ್ತು ನಿಂಕ? ಅಮ್ಮ, ಸಾರು ಮಾತ್ರ ಸಖತ್ತಾಗಿತ್ತಮ್ಮ, ಸೂಪರಾಗಿ, ಎಕ್ಸಲೆಂಟ್, ವಂಡರ್ಫುಲ್ ಎಲ್ಲ. ಒಳ್ಳೊಳ್ಳೆ ಪದಗಳಿಗೆ ಏನೇನೆಲ್ಲ ಅರ್ಥ ಇದೆಯೋ ಎಲ್ಲರನ್ನೂ ಸೇರಿಸ್ಕೋಬೋದು, ಅಷ್ಟು ಚೆನ್ನಾಗಿತ್ತು. ನಾನು ತಾನೇ ಹೇಳ್ಕೊಟ್ಟಿದ್ದು, ಕರೆಕ್ಟಾಗಿ ಹೇಳು. ಬಾಯಲ್ಲಿ ಏನೈತೆ? ಹಾಂ ಹಾಂ, ಬಾಯಲ್ಲಿ ಏನೈತೆ?
ಹ್ಮ್
ಬಾಯಲ್ಲಿ ಏನೈತೆ? ಸೌಂಡ್ ಹೋಗಿ ಹತ್ತು ನಿಮಿಷ ಆಯ್ತು, ಇವಾಗ ಕೇಳ್ತೀಯಾ ಸೌಂಡೇ ಇಲ್ಲ ಅಂತ. ಸೊ ಫ್ರೆಂಡ್ಸ್, ನಾವು ಚಿಕನ್ ಸಾಂಬಾರು, ಮುದ್ದೆ, ಕಬಾಬು ಎಲ್ಲ ತಿಂದ್ಬಿಟ್ಟು ಬಂದು ಕೂತ್ಕೊಂಡಿದ್ವಿ. ಚಿಕನ್ ಸಾರು ಮಾತ್ರ ಫ್ರೆಂಡ್ಸ್ ಸಕ್ಕತ್ತಾಗಿತ್ತು ಟೇಸ್ಟು. ಸಿಂಪಲಾಗಿ ಮಾಡಿದ್ಲು ನಾವು. ನಾನು ಹಂಗೆ ಮಾಡ್ತೀನಿ, ಬಟ್ ಡಿ ನಾನು ಮಾಡೋದೇ ಒಂಥರ ಟೇಸ್ಟ್ ಬರ್ತಿದೆ. ಯಾಕಮ್ಮ? ನಾನು ಮಾಡೋದು ಸ್ವಲ್ಪ ಸ್ವಲ್ಪ ಡಿಫ್ರೆಂಟ್ ಆಗಿತ್ತು ಫ್ರೆಂಡ್ಸ್, ಇವ್ರು ಮಾಡೋದು ಸ್ವಲ್ಪ ಡಿಫ್ರೆಂಟ್ ಆಗಿತ್ತು. ಅರಶಿನ ಹಾಕಿದ್ದೆ ತಾನೆ ನೀನು? ಯೆಲ್ಲೋ ಕಲರ್ ಸಾಂಬಾರು ಸಖತ್ತಾಗಿತ್ತು. ಒಳ್ಳೆ ಊಟ ಫ್ರೆಂಡ್ಸ್ ಇವತ್ತು. ಅಂದರೆ ನಿಜ ಏನು ಗೊತ್ತಾ, ಯಾರು ನಾವೇ ಮಾಡಿ ತಿಂದಾಗ ಅಷ್ಟು ನಿರಾಳ ತಿನ್ನೋಕೆ ಆಗೋದಿಲ್ಲ. ಯಾರಾನ ಮಾಡಿಕ್ಕಿದಾಗ ಹೊಟ್ಟೆ ತುಂಬ ತಿನ್ಬೋದು. ನಾನೇ ಮಾಡಿ ತಿಂದ್ರೂ ಚೆನ್ನಾಗಿ ಟೇಸ್ಟ್ ಇದ್ರೂ ನಾವೇ ತಿಂದರೆ ಅಷ್ಟೊಂದು ಸ್ಯಾಟಿಸ್ಫೈ ಆಗೋದಿಲ್ಲ. ಯಾರಾದರೂ ಒಬ್ರು ಮಾಡಿಕ್ಕಿದ್ರೆ ಈ ಥರ ನಾವು ಅಮ್ಮನ ಥರ ಮಾಡಿಕ್ಕರೆ ಚೆನ್ನಾಗಿ ತಿನ್ಬೋದು. ಅದೇ ಥರನೇ ಕಬಾಬು ನಾವು ಅಪ್ಪ ತಗೊಬಂದಿದ್ರು ಹೊರಗಡೆಯಿಂದ, ನಾನು ಕೇಳಿದ್ದೆ ಅಂದ್ಬಿಟ್ಟು ಒಬ್ಬಳೇ ನೂರು ರೂಪಾಯಿ ಏನೋ ಕಬಾಬ್ ತಿಂದಿದ್ದೀನಿ ನಾನು, ಅಲ್ಲಮ್ಮ? ಅದರಲ್ಲಿ ಎರಡು ನನ್ನ ತಮ್ಮಗೆ, ನಮ್ಮ ಅಮ್ಮಗೊಂದು, ನಮ್ಮ ಅಕ್ಕಗೊಂದು, ನಾನು ನಮ್ಮ ಮನೆಯವರು ಇಷ್ಟು ಜನ ಸೇರ್ಕೊಂಡು ತಿಂದು ಖಾಲಿ ಮಾಡಾಗಿದೆ ನೂರು ರೂಪಾಯಿ ಕಬಾಬ್ನ. ಆಮೇಲೆ ಚಿಕನ್ ಸಾಂಬಾರು, ಚಿಕನ್ ಸಾಂಬಾರಲ್ಲಿ ಅರ್ಧ ಕಾಲು ಕೆ ಜಿ ನಮ್ಮ ಅಮ್ಮ ನಮ್ಮ ನಮ್ಮ ನಮ್ಮಿಬ್ಬರಿಗೆ ಹಾಕಿದ್ಲು.
ಹ್ಮ್
ನಮ್ಮ ಅಪ್ಪನು ಏನು ಹಂಗೆ ನನ್ನ ಮಗಳ ಮೇಲೆ ಪ್ರೀತಿ ಉಕ್ಕಿ ಉಕ್ಕಿ ಹರಿತೈತೆ ಫ್ರೆಂಡ್ಸ್. ಭವನಿಗಕ್ಕೂ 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 ಅಲ್ಲಮ್ಮ. ಸೊ ಚೆನ್ನಾಗಿ ಊಟ ಆಗಿ ಇವಾಗ ನಾವು ಕುತ್ಕೊಂಡು ಯಜಮಾನ ಸೀರಿಯಲ್ ನೋಡ್ತಿದ್ದೀವಿ ಫ್ರೆಂಡ್ಸ್. ಅಲ್ಲಿ ಮ್ಯೂಟ್ ಆಗಿಬಿಟ್ಟಿದೆ. ನಮ್ಮ ಅಪ್ಪ ಏನಿದು ಸೌಂಡೇ ಬರ್ತಾ ಇಲ್ಲ ಟಿ ವಿಲಿ ಅಂತ ಕೇಳ್ತಾ ಇದ್ರು. ಸೊ ನಾವು ಟಿ ವಿ ಹಾಕ್ಬಿಟ್ಟು ನಮ್ಮ ಅಪ್ಪಂಗೆ ಸೀರಿಯಲ್ ತೋರಿಸ್ಬಿಟ್ಟು ಮತ್ತೆ ನಿಮ್ಮನ್ನು ಸಂಧಿಸೋಣ. ಪಾಪ ಚಿಕನ್ ಸಾರು ಚೆನ್ನಾಗಿತ್ತಾ? ಏನು ಏನು ಕಮ್ಮಿ ಇತ್ತಾ
ಸಾಲ್ಟ್.
ಫ್ರೆಂಡ್ಸ್? ಇವ್ರಿಗೂ ಇವ್ರ ಅಣ್ಣಗಿಬ್ರಿಗೂ ಹಿಂಗೇನೇನೆ, ಎಷ್ಟು ಉಪ್ಪು ಹಾಕಿದ್ರು ಸಾರ್ಗೆ ಉಪ್ಪಿಲ್ಲ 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 ಅಂತಾರೆ. ಉಪ್ಪಿಲ್ಲ ಅಂದ್ರೆ ನಮ್ಮ ಅಪ್ಪನ ತಿನ್ನೋದೇ ಇಲ್ಲರಾ?
ಕೇಳಪ್ಪ ನೀನು.
ನಾವು ಅಪ್ಪ ಸಾರ್ಗೆ ಉಪ್ಪು ಕಮ್ಮಿ ಇತ್ತಪ್ಪ? ನಾ ಅಪ್ಪಂಗೆ ಗೊತ್ತೇ ಇಲ್ಲಂತೆ. ಹೊಸ ಬಟ್ಲು ಪಾಪ ತಗೊಂಡೋಗ್ಬಿಡೋಣ ನಾವು ಫ್ರೆಂಡ್ಸ್. ಕರೆಕ್ಟಾಗಿ ಉಪ್ಪು ಖಾರ ಎಲ್ಲ ಪರ್ಫೆಕ್ಟಾಗಿತ್ತು. ನನಗಂತೂ ತುಂಬ ಇಷ್ಟ ಆಯಿತು. ಇವ್ರಿಗೆ ಇವರು ತಿನ್ಬೇಕಾದ್ರೆ ಹೇಳ್ರು ಒಂದೇ ಒಂದು ಚೂರೇ ಚೂರು ಉಪ್ಪು ಹಾಕಿದ್ರೆ ಸರಿ ಹೋಗಿರೋದು, ಇನ್ನೂ ಚೆನ್ನಾಗಿರೋದು ಅಂತ. ಬಟ್ ಆದರೂ ತಿಂದಲ್ಲ ಹಂಗೆ ಹೆಂಗೆ ತಿಂದೆ?
ಸಾರಿಗೆ ಸರಿ ಇತ್ತು, ಮಟನ್ ಗಿಡಿಸ್ಬೇಕಿತ್ತೇನು ಸ್ವಲ್ಪ.
ಹೌದಾ? ಸಾರು ಚೆನ್ನಾಗಿತ್ತಂತೆ, ಮಟನ್ಗೆ ಇನ್ನೊಂದು ಸ್ವಲ್ಪ ಉಪ್ಪು ಹಿಡಿಬೇಕಿತ್ತಂತೆ. ಗೊತ್ತಾಯ್ತಮ್ಮ? Got it. This is our DMart bottle. ಎಷ್ಟು ರೂಪಾಯಿ ಇದು? ಇಪ್ಪತ್ತೊಂದು ರೂಪಾಯಾ?
ಇಲ್ಲ, ಇಪ್ಪತ್ನಾಲ್ಕು ರೂಪಾಯಿ M R P, special price ಇಪ್ಪತ್ತೊಂದು ರೂಪಾಯಿ ಫ್ರೆಂಡ್ಸ್. ಇನ್ನೊಂದು ತೋರಿಸ್ಬೇಕು ಫ್ರೆಂಡ್ಸ್ ನಿಮಗೆ. ಸೀರೆಗಳು ಬಂದಿದೆ, ಒಂದು ಮೂರು ಸೀರೆಗಳು. ಆ ಸೀರೆ ಎಲ್ಲಿಂದ ಬಂತು, ಹೇಗೆ ಬಂತು ತೋರಿಸ್ತೀನಿ. ಹೊಸ ಸೀರೆಗಳು. ಪಾಪ ಮನೆಗೆ ಸೀರೆಗಳಿಲ್ಲಲ್ಲ, ನಿದ್ದೆ ಬರ್ತೈತಾ? ಮನೆಗೆ ಸೀರೆಗಳಿಲ್ಲಲ್ಲ ಪಾಪ, ಅದಕ್ಕೆ ಇಲ್ಲಿಂದ ಎರಡು ಎತ್ಕೊಂಡು ಹೋಗೋಣ ಅಂದ್ಕೊಂಡಿದ್ದೀನಿ. ಎತ್ಕೊಳ್ಳೋಣ ತಾನೆ?
ಅಷ್ಟಕ್ಕೊಂದು ಹಾಕಲ್ವ?
ಹೊಲಿಸ್ಬೇಕು ಒಂದೆರಡು ಬ್ಲೌಸ್ಗೆ ಆರ್ಡ್ರ್ ಮಾಡಬೇಕಪ್ಪ ಇವಾಗ. ಅಪ್ಪ ಬಟ್ ಚೆನ್ನಾಗೈತಾ? ಓಯ್ ಬಟ್ ಎಷ್ಟು ಗೋರಮ್ ಥರ ಇದೆ ತಾನೆ? ಮತ್ತೆ ಚೆನ್ನಾಗೈತೆ. ಇಷ್ಟೇ ಅದು ಹಿಂಗೆ ಬಂದ್ಬಿಡ್ತೆಯ.
ಎಲ್ಲಿಂದ ಬಿಚ್ಚೋದು? ಈಚೆಯಿಂದ ತಾನೇ ಬಿಚ್ಚೋದು, ಸೆಂಟ್ರಾಗ ಬಿಚ್ಚೋದು.
ಒಳಗೆಯಿಂದ ಬಿಚ್ಚಬೇಕು.
ಹಾಂ ಹಾಂ.
ತಗಮ್ಮ, ಇದನ್ನ ಹಿಂಗೆ ತುರುಕ್ಬಿಡ್ಬೇಕಪ್ಪ ನೋಡಿ ಹಿಂಗೆ.
ಅದನ್ನು ಕೆಡ್ಸ್ಬೇಡ, ಸೈಡ್ಗೆ ಇಕ್ಕೋ.
ಮನೆ ಈಗ ಒಂಥರ ಪ್ರಶಾಂತವಾಗಿದೆಯಲ್ಲ.
ಇದಿಂದು
ಅವಳು ಬಂದಿದ್ದೆಷ್ಟೋ ದಿನ ಈ ಮನೆಗೆ ಒಂದು ಕಡೆಯಿಂದ ಬಿರುಗಾಳಿ, ಇನ್ನೊಂದು ಕಡೆಯಿಂದ
ಹೊಗೆ ಬರಲ್ಲ.
ಬಿಡಮ್ಮ, ಇದು ಬೇರೆ ಅದು, ಅದು ಬೇರೆ ತೊಂಡೆಯ.
ಸುತ್ತಗಾಳಿ, ಮತ್ತೊಂದು ಕಡೆಯಿಂದ ಚಂಡಮಾರುತ, ಇನ್ನೊಂದು ಕಡೆಯಿಂದ ಸುನಾಮಿ ಅಪ್ಪಳಿಸೋ ಥರ ಇತ್ತು.
ಇದನ್ನೇನಂದ್ರೆ ತೊಂಡೆ ಅಂತಾರ, ಕೊಂಡೆ. ಒಂದೊಂದು ಕೊಂಡೆ ಮಾಡೋಣ.
ಈಗ ಎಲ್ಲವೂ ಅಪ್ಪಳಿಸಿ ಹೋದ ಮೇಲೆ ಒಂದು ರೀತಿ ಶಾಂತಿ ಸಮಾಧಾನ ನೆಮ್ಮದಿ ಇರುತ್ತಲ್ಲ, ಹಾಗಿದೆ.
ಹಾಂ ಹಾಂ.
ಈ ದೇವ್ರಿಗೆ ಹೂವು ಇಲ್ಲದಾಗ ಇದನ್ನ ಕಟ್ಟೋದು ಪಾಪ.
ಎಲ್ಲೋ ಒಂದ್ ಕಡೆ ಡೇಂಜರ್ ಅಂತ ನಿಮ್ಗೆ ಅನಿಸ್ತಾ ಇಲ್ವಾ?
ಕೊಡಿಲಿ.
ಏನಾದ್ರು ಸಮುದ್ರ ಸೈಲೆಂಟ್ ಆಗಿದ್ರೆ ಎದುರು ಬರ್ತಾ ಇದೆ ಅಂತ ತಾನೇ ಅರ್ಥ.
ಅಷ್ಟಾಯ್ತಾ? ಇನ್ನೊಂದು ಕೀಳ್ಬೇಕಿರು.
ಅಪಶಕುನದ ಬಗ್ಗೆ ಮಾತಾಡ್ಬೇಡ, ಒಳ್ಳೇದ್ರ ಬಗ್ಗೆ ಯೋಚನೆ.
ಹ್ಞೂ ಅಷ್ಟೇ ಬಿಡು. ಹ್ಞೂ ಹ್ಞೂ ತೋರಿಸು.
ಯೋಚನೆ ಮಾಡಬೇಡ ಮಧುರ. ಪುರೋಹಿತರನ್ನ ಕರ್ಕೊಂಡು ಹೋಗೋದಕ್ಕೆ ಪ್ರಕಾಶನ ಕಳಿಸಿದ್ದೀನಿ.
ನಾನು ಬಿಡೋಣ. ಏನು ಮಾಡ್ತಿದ್ಯಾ? ನೋಡಿ ಫ್ರೆಂಡ್ಸ್, ಇಷ್ಟು ದರ ವೇಸ್ಟ್ ಮಾಡವ್ರೆ.
ತೋರಿಸ್ಕೊಟ್ಟಿದ್ದ ಎಂತ
ಅಡಮ್ಮ, ಎಷ್ಟು ದರ ವೇಸ್ಟ್ ಮಾಡೈತಂತ.
ಎಂಥ ದಾರ ಆದರೂ ಹಂಗೆ ಕಟ್ ಮಾಡ್ಬೋದು ಅಂತ.
ಸರಿ ಕೊಡಿಲಿ ಅಮ್ಮ, ಎತ್ಕಮ್ಮ ನಿಂದು.
ನೀ ಈ ತಂಗುಸು ಸ್ಟ್ರಾಂಗ್ ಆಗಿರೋ ದಾರ ಎತ್ಕೊಂಬಂದು ಕೊಡೋ, ಕಟ್ ಮಾಡಾಕ್ತೀನಿ.
ಇತ್ ಬಿಡಿದು, ಇದು ಬಿಡಿದು ತಗೊಳ್ಳ. ಈಗ ಬೇರೆ ಮಾಡ್ಲಾ?
ಅಲ್ಲೋಡು, ಎಲ್ಲ ವೇಸ್ಟ್ ಮಾಡ್ತಾ ಇರೋದು.
ಪ್ರಕಾಶ ಪುರೋಹಿತರನ್ನ ಕರ್ಕೊಂಡು ಬಂದ ಅನ್ಸುತ್ತೆ.
ಇದಕ್ಕೆ ಹಿಂಗೆ ಮಾ ಕಳ್ಳ ಬಿಚ್ಕೊಡ್ಬೇಕು ತಾನೇ ಅಮ್ಮ ನೀನು.
ಭಾಗ್ಯ ಬಾಗ್ಲ
ಇವಾಗ ದಾರ ಬಿಡ್ಸ್ಕೊಂತಾರೆ, ನೀನು ಯಾಕೆ ಅದ್ರಾಗ ತುರುಕ್ತಾರದ?
ಹೋಗಿ ಬಾಗಿಲು ತೆಗಿ.
ಬಿಡ್ಸಿ ಬಿಡ್ಸ್ಬೋದಮ್ಮ ಅದನ್ನ?
ಹಾಂ.
ಬಿಡ್ಸ್ಕೊಪ್ಪ. ಇದನ್ನೇ ಏನು ಮಾಡಬೇಕು? ಇಲ್ಲಿಂದ ಕಟ್ಟೋಣ ತಾನೇ?
ಒಂದು ಮೆಂಟ್ಲು.
ಏನ್ ನಾನು ಅನ್ಎಕ್ಸ್ಪೆಕ್ಟೆಡ್ ಆಗಿ ಎತ್ತು ಬರ್ತೈತೆ ಮೆಂಟ್ಲು ಮೆಂಟ್ಲಂಗೆ. ಸೊ ಫ್ರೆಂಡ್ಸ್, ನಿದ್ದೆ ನೋಡ್ಬೋದು, ನಿದ್ದೆ ಫುಲ್ ಎಳ್ಬಿಟ್ಟೈತೆ, ಕಣ್ಗಳೆಲ್ಲ ಒಳಕೋಗ್ಬಿಟ್ಟೈತೆ. ಅಡಿಕೆಲೆ ಹಾಕ್ಕೊಂಡು ಹೂವು ಕಟ್ಕೊಂಡಿದ್ದೆ. ಹೂವು ಒಂದು ಮೂರಿಂದ ನಾಲ್ಕು ಮೊಳ ಆಗುತ್ತೆ ಅಂತ ಅನಿಸುತ್ತೆ. ಮೊಳ ಇಪ್ಪತ್ತು ರೂಪಾಯಿ ಅಂದ್ಕೊಂಡ್ರು ನಾನು. ನೂರು ಗ್ರಾಮ್ ಎಷ್ಟಾಗುತ್ತೆ ನೀವೇ ಲೆಕ್ಕ ಮಾಡ್ಕೊಳ್ಳಿ. ಸೊ ನಾಲ್ಕರಿಂದ ಐದು ಮೊಳ ಆಗಿದೆ ಹೂವು. ನೂರು ಗ್ರಾಮ್ ಹೂವು ಐವತ್ತು ರೂಪಾಯಿ ಅಂತ ಅಂದ್ಬಿಟ್ಟು. ಸೊ ಹೂವು ಮಾರೋರಿಗೆ ತುಂಬ ಈಸಿ, ತುಂಬ ಲಾಭ ಸಿಗ್ತದೆ ಅಂತ ನನ್ನ ಪ್ರಕಾರ ನನಗೆ ಅನಿಸ್ತು. ಸೊ ಹಂಗಾಗಿ ನಿಮ್ಮ ಹತ್ರ ಶೇರ್ ಮಾಡಿಕೊಂಡೆ. ಸೊ ಇಲ್ಲಿಗೆ ಇವತ್ತಿನ ವ್ಲಾಗನ್ನು ಮುಗಿಸ್ಕೊತಿದ್ದೀನಿ. I hope ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ. ತುಂಬ ಸಿಂಪಲ್ಲಾಗಿ ಚೆನ್ನಾಗಿ ಬಂದಿದೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ಒಂದು ಲೈಕನ್ನು ಮಾಡಿ. ನಾಳೆ ನಾವು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್ ಆ್ಯಂಡ್ ಬಾಯ್.